ಈಗ ತಿಂಡಿ ಬಂದಿದ್ದಾರೆ, ಏರ್ಪೋರ್ಟ್ಗೆ ಬಂದ್ರಿ. ತೋರಿ ನೋಡಿ, ಮಸಾಲೆ ಬಾಕ್ಸ್ ರೆಡಿ ಮಾಡಿದ್ನಿ. ಇಲ್ಲೆಲ್ಲ ನೋಡಿ ಲೈನಾಗಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಬೆಳಗ್ಗೆ ನಾನು ಶ್ರೇಯ ರೆಡಿ ಆಗ್ತಾ ಇದ್ದಾಳೆ ಆಲ್ರೆಡಿ. ನಾನು ಬೆಳಗ್ಗೆ ಏನು ಮಾಡಿದ್ದೆ ಅಂದರೆ ತೆಂಗಿನಕಾಯಿ ದೋಸೆ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಖತ್ತಾಗಿದ್ದಾವೆ. ತೋ ತೋತು ಮತ್ತು ಅಷ್ಟೇ ಸ್ಪಂಜ್ ಹಿಡ್ದಂಗೆ ಆಗ್ತಾಯಿದೆ ಕೈಯಲ್ಲಿ, ನಿಮ್ಗೆ ಕಾಣ್ತಿರ್ಬೋದು. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ. ಆಕಿ ಕಾಲೇಜ್ಗೆ ಹೋಗ್ತಾಳಲ್ಲ ಈಗ. ಇಲ್ಲಿ ತಿಂಡಿಗೆ ಐತೆ, ಆಕಿ ಡಬ್ಬಿಗೆ ಐತೆ, ದೋಸೆ ರೆಡಿ ಮಾಡಿದ್ದೇನೆ. ಹಾಗೆ ಇಲ್ಲಿ ನಮಗೂ ಕೂಡ ಇನ್ನೂ ಹಿಟ್ಟಿದೆ, ಯಜಮಾನ್ರಿಗೆ ನನಗೆ. ಹಾಗೆ ಒಂದೇ ಈರುಳ್ಳಿ ಕಟ್ ಮಾಡಿ ದಿಢೀರ್ ಅಂಥೇಳಿ ಪಟ್ನ ಒಂದು ಟೊಮೆಟೊ ಒಂದು ಈರುಳ್ಳಿ ಕಟ್ ಮಾಡಿ, ಸಾರಿ ಸ್ವಲ್ಪ ಈರುಳ್ಳಿ ಗೊಜ್ಜನ್ನು ಮಾಡಿದೆ. ಇಲ್ಲಿ ಕೂಡಲೇ ದೋಸೆ ಒಟ್ಟಿಗೆ ರೆಡಿ ಆಗುತ್ತೆ ಅಲ್ವ. ಇದರೊಳಗಡೆ ಈಗ ಚಟ್ನಿ ಮಾಡಿದರೆ ಚಟ್ನಿ ತುಂಬ ಹೊತ್ತು ಶಾಲೆಯಲ್ಲಿ ಇರಲ್ಲ, ಹಾಳಾಗುತ್ತೆ. ಮತ್ತು ಇದರಲ್ಲಿ ಅವಳಿಗೆ ತೆಂಗಿನಕಾಯಿ ದೋಸೆಯಲ್ಲಿ ಆಲೂಗಡ್ಡೆ ಪಲ್ಯ ಮಾಡಿದರೆ ಇಷ್ಟ ಆಗಲ್ಲ. ಅದಕ್ಕಾಗಿ ಅಮ್ಮ ನನಗೆ ಈರುಳ್ಳಿ ಗೊಜ್ಜು ಮಾಡಂದ್ಲು. ಇನ್ನೊಂದು ಸ್ವಲ್ಪ ಇದೆ ನಮಗೆ, ಮತ್ತು ಶ್ರೇಯನಿಗೆ ಇಲ್ಲಿ ಡಬ್ಬಿಗೆ ಹಾಕಿದ್ದೀನಿ ಈಗ ಆಲ್ರೆಡಿ. ಆಕೆ ದೋಸೆ ಎಷ್ಟು ಬೇಕೋ ಅಷ್ಟು ಅವಳು ಹಾಕ್ಕೋತಾಳೆ. ಇಲ್ಲಿ ಈಗ ನಾನು ಏನು ಮಾಡಬೇಕು ಅಂದರೆ ಸುಡ್ತಾ ಇದೆ. ಇಲ್ಲಿ ಚಹಾ ಮಾಡಿದೆ. ಇವತ್ತು ಸ್ವಲ್ಪ ಯಜಮಾನ್ರು ಬೇಗ ಹೋಗಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಅಂದರೆ ಮಂಗಳೂರು ಏರ್ಪೋರ್ಟಿಗೆ ಹೋಗಿದ್ದಾರೆ. ಅವರು ನಾಲ್ಕೂವರೆಗೆ ಹೋಗಿದ್ದಾರೆ. ನಾನು ನಾಲ್ಕೂವರೆಗಿಂತ ಮುಂಚೆನೇ ಇದ್ದೀವಿ, ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಯಾಕೆ ಅಂದರೆ ಇದಕ್ಕೆ ಹೋಗಬೇಕಿತ್ತಲ್ಲ, ಅವರು ಏರ್ಪೋರ್ಟಿಗೆ ಹೋಗ್ತಾರಂಥೇಳಿ ಅವ್ರಿಗೆ ಚಹಾ ಮಾಡಿ ಕೊಟ್ಟೆ, ನೀರು ಬಿಸಿ ಮಾಡಿದೆ ಹೊರಗಡೆ ಒಲೆಯಲ್ಲಿ ಹೋಗಿ. ಇದು ಚಹಾ ಕಾಯಿಲಿ ಈಗ ಚಹಾ ಮಾಡಿ ಕೊಟ್ಟು ನೀರು ಬಿಸಿ ಮಾಡಿ. ಎಷ್ಟೊಂದು ಕೆಲಸ ನೋಡಿ ಹೆಣ್ಮಕ್ಳದ್ದು ಅಲ್ವಾ. ಎಷ್ಟು ಕೆಲಸ ಮಾಡಿದರೂ ಬೆಳಗ್ಗೆ ಇಷ್ಟೊತ್ತಿಗೆ ಎದ್ದು ನಾನು ದಿನಾ ಇದನ್ನೇ ನೋಡಿ, ಸೋಮವಾರದಿಂದ ಶುಕ್ರವಾರದವರೆಗೂ ನನ್ನ ಕೆಲಸ ಇಷ್ಟೊತ್ತಿಗೆ ನೋಡಿ. ಬೆಳಕಾಗಿದೆ, ಆರು ಗಂಟೆ ಆಗಿದೆ ಈಗ. ನಾನು ಆವಾಗಲೇ ಕೀಲಿ ತೆಗೆದಿದ್ದೆ, ಯಜಮಾನ್ರಿಗೆ ನೀರದು ಕಾಯಿಸ್ಕೊಟ್ನೆಲ್ಲ, ಅವ್ರು ನಾಲ್ಕೂವರೆಗೆ ಹೋಗಿದ್ದಾರೆ. ಮತ್ತು ಗೇಟ್ ಲಾಕ್ ಮಾಡ್ಕೊಂಡು, ಹೆದರಿಕೆ ಆಗುತ್ತೆ, ಗೇಟ್ ಲಾಕ್ ಮಾಡ್ಕೊಂಡು ಶ್ರೇಯನಿಗೆ ಒಂದು ಬಕೆಟ್ ಆವಾಗಲೇ ತಂದಿಟ್ಕೊಂಡಿದ್ದೆ. ಈಗ ಮಳೆ ಆಗಿದೆ ನೈಟು ಫುಲ್ಲು ನೋಡಿ, ಈಗ ಒಲೆ ಶಾಂತಾಗಿದೆ. ಮತ್ತು ಈಗ ನಾನು ಕಾಸ್ಕೋಬೇಕು. ಹಾಗಾಗಿ ಈಗ ನಾನು ಒಂದು ಸ್ವಲ್ಪ ಚಹಾ ಕುಡಿತೀನಿ, ಚಹಾನ ಕುಡ್ದಿಲ್ಲ ಎಷ್ಟೊತ್ತಾದ್ರೂ. ಮತ್ತು ತಿಂಡಿ ಎಲ್ಲ ಮಾಡಿದೆ, ಶ್ರೇಯನ ಎಬ್ಬಿಸಿದೆ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು ಸ್ನೇಹಿತರೆ, ಎಡಿಟಿಂಗ್ ಮಾಡಿದೆ ನಾನು ಇಷ್ಟೋ ತನಕ. ರೆಸಿಪಿ ಚಾನಲ್ದು ಎಡಿಟಿಂಗ್ ಇತ್ತು ರೆಸಿಪಿದು, ಅದಕ್ಕಾಗಿ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ. ಈಗ ನಾನು ಚಹಾ ಕುಡಿತೀನಿ. ಚಹಾ ಕುಡಿದು ಈಗ ಬೆಳಗ್ಗೆ ಲಾಗ್ ಬಿಡಬೇಕಲ್ಲ, ಲಾಗ್ದು ಎಡಿಟಿಂಗ್ ಮಾಡಿಲ್ಲ ಇನ್ನೂ, ಅದನ್ನು ಎಡಿಟಿಂಗ್ ಮಾಡ್ತೇನೆ ಇನ್ನು ನಾನು. ಎಂಥ ಕೆಲಸ ನೋಡಿ, ಎಷ್ಟು ಕೆಲಸ ಮಾಡಿದರೂ ಕೆಲಸ ಮಾತ್ರ ಆಗಲ್ಲ ಮನೆಯದು. ಚಹಾ ಕುಡಿತೀನಿ. ನನಗೂ ಈಗ ಸ ಆರು ಗಂಟೆ ಏನು ಟೈಮ್ ಎಷ್ಟಾಗಿದೆ, ಆರು ಗಂಟೆ ಮೇಲೆ ಆಗಿರ್ಬೇಕಂತ ಅನ್ಕೋತಾ ಇದ್ದೆ. ಹಾಂ, ಆರು ಕಾಲಾಗಿದೆ ನೋಡಿ, ಬೆಳಗ್ಗೆ ಆರು ಕಾಲಾಗಿದೆ. ಈಗ ಶ್ರೇಯಂದು ಸ್ನಾನ ಎಲ್ಲ ಆಗಿದೆ, ರೆಡಿ ಆಗ್ತಾಯಿದ್ದಾಳೆ ಅವಳು ಕೂಡ. ರೆಡಿಯಾಗಿ ತಿಂಡಿ ತಿಂತಾಳ ಹೇಗೆ ಅಂಥೇಳಿ ಗೊತ್ತಿಲ್ಲ. ಡ್ರೆಸ್ ಹಾಕ್ತಾಯಿದ್ಲು, ನೋಡ್ಬೇಕು ಎಂತ ಮಾಡ್ತಾಳೆ, ತಲೆ ಹಿಕ್ತಾಯಿದ್ಲು ಈಗ. ಈಗ ನಾನು ಕೂಡ ಚಹಾ ಕುಡಿತೇನೆ, ಅವಳಿಗೆ ಹಾಕಿ ಕೊಡ್ತೇನೆ ತಿಂಡಿ ಚಹಾ. ಏಳು ಗಂಟೆ ಆಯಿತು, ನಮ್ಮ ಮೇಡಮ್ ಅವ್ರು ಹೊರಟರು ತಿಂಡಿ ತಿಂದು ಅಲ್ಲ. ಸರಿ ಬಾಯಮ್ಮ. ಮಳೆ ನೋಡಿ ಎಷ್ಟಾಗಿದೆ ಇವತ್ತು. ನೈಟ್ ಸಿಕ್ಕಾಪಟ್ಟೆ ಮಳೆ ಇದೆ. ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಡ್ರೈವಿಂಗ್ ಹೋದವರು. ಪಾಪ ಬರ್ಬೋದಾ ಶ್ರೇಯಾಗ? ನಾಲ್ಕು ಮುಕ್ಕಾಲು ಅಂದ್ರೆ ಹೋಗ್ಯಾರ ಅವರು ಮನೆಯಿಂದ. ನಾಲ್ಕೂವರೆಗೆ ಹೊರಟಾರ ನಮ್ಮ ಮನೆಯಿಂದ. ಅವ್ರ ಮನೆಗೆ ಹೋಗಿ ನಾಲ್ಕು ಮುಕ್ಕಾಲಿಗೆ ಹೊರಟಿದ್ದಾರೆ ಅಂತ ಸ್ನೇಹಿತರೆ. ಈಗ ನನ್ನ ಕೆಲಸ ಇನ್ಮೇಲೆ ಸ್ಟಾರ್ಟ್. ನೀರು ಸಾಕಾಗಿದೆ, ಬೆಳಗ್ಗೆ ಬೇಗ ಏಳಬೇಕು ಒಂಥರ ಸುಸ್ತಾಗುತ್ತೆ. ಈಗ ನಾನು ಆವಾಗಲೇ ಚಹಾ ಕುಡ್ದೀನಿ, ಎಲ್ಲ ಆಗಿದೆ. ಇನ್ನು ಯಜಮಾನ್ರು ಬಂದಮೇಲೆ ತಿಂಡಿ ಹಾಕಿ ಸ್ವಲ್ಪ ಪಾತ್ರೆ ಇದಾವೆ ಫ್ರೆಂಡ್ಸ್. ಅದು ಸಿಕ್ಕಾಪಟ್ಟೆ ಬೆನ್ನು ನೋವು ಬಂದಿದೆ, ಅದಕ್ಕಾಗಿ ಸ್ವಲ್ಪ ಹೊಳ್ಳಾಡ್ತೇನೆ. ಈಗ ಏಳು ಗಂಟೆಗಿದೆ ಕರೆಕ್ಟ್ ಟೈಮ್. ನಮ್ಮ ಶ್ರೇಯಮ್ಮ ಹೊರಟ್ಲು. ಇದೊಂದಿಷ್ಟು ಪಾತ್ರೆ ತೊಳಿಬೇಕು, ಆಮೇಲೆ ಬಟ್ಟೆ ತೊಳೆದು ಹಾಕ್ತೇನೆ, ಸ್ವಲ್ಪ ಹೊಳ್ಳಾಡೈತೆ. ನೋಡಿ ಇಲ್ಲಿ ತೆಂಗಿನಕಾಯಿ ದೋಸೆ ಹಾಕ್ತಾಯಿದ್ದೀನಿ. ಇಲ್ಲಿ ಯಜಮಾನ್ರಿಗೆ ಕೊಡ್ತೇನೆ. ಈಗ ತಿಂಡಿ ಬಂದಿದ್ದಾರೆ, ಏರ್ಪೋರ್ಟ್ಗೆ ಬಂದ್ರಿ. ತೋರಿ ತೆಂಗಿನಕಾಯಿ ದೋಸೆ, ಈರುಳ್ಳಿ ಗೊಜ್ಜು. ನೋಡಿ ಇಲ್ಲಿ ಸಖತ್ತಾಗಿ ಬರ್ತಾಯಿದೆ, ಮಸ್ತಾಗಿದೆ ನೋಡಿ. ಬೆಳಗ್ಗೆ ಶ್ರೇಯ ಅಂತ ತಿಂದದ್ಲು ಆವಾಗಲೇ ಹೇಳಿದೆ. ಈಗ ಯಜಮಾನ್ರಿಗೆ ಹಾಕಿ ಕೊಡ್ತಾಯಿದ್ದೆ. ಇದನ್ನು ಒಂದೇ ಸೈಡ್ ಬೇಯಿಸಬೇಕು ನಾವು, ಎರಡೂ ಸೈಡ್ ಬೇಯಿಸೋ ಹಾಗಿಲ್ಲ, ಒಂದೇ ಸೈಡ್ ಬೇಯಿಸಬೇಕು. ನೋಡಿ ಇಲ್ಲೊಂದು ರೆಡಿಯಾಗಿದೆ, ಕೊಟ್ಟು ಬರ್ತೀನಿ ಯಜಮಾನ್ರಿಗೆ. ಹಿಡೀರಿ ತೋರಿ ಹೇಗಿದೆ.
ಹಾಂ, ಚೆನ್ನಾಗುಂಟ,
ಹ್ಞೂ ದೋಸೆ ಈರುಳ್ಳಿ ಗೊಜ್ಜು
ಎಲ್ಲ ಚೆನ್ನಾಗೈತೆ, ಸೂಪರ್.
ಸೂಪರ. ನೋಡಿ ಈಗ ಸ್ವಲ್ಪ ಬಿಸಿಲು ಬಿತ್ತು. ಇದೇನು ಮಾಡ್ತದೆ ಗೊತ್ತಿಲ್ಲ, ಮೋಡ ಒಳಗಡೆನೆ ಬಿಸಿಲು ಬಂದಿದೆ. ಈಗ ನಾನು ಮೊಬೈಲ್ ಕೈಯಲ್ಲಿ ಹಿಡಿದು ಮಾಡ್ತಾ ಇರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಣ್ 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 ಬೀಳ್ತಾ ಇದೆ ಇಲ್ಲ. ನೋಡಿ ಬಿಸಿಲು ಹೋಯಿತು, ಬಿಸಿಲು ಬತ್ತು ಅನ್ನೋ ಅಷ್ಟರಲ್ಲಿ ಹೋಗುತ್ತೆ, ಮಳೆ ಬರುತ್ತೆ. ಮಳೆ ಜೋರಿದೆ ಅಂತೆ ಎರಡು ಮೂರು ದಿನ ಮತ್ತೆ ಇನ್ನು ಬರಲಿ.
ನಾನು ಪಾತ್ರೆ ನೋಡಿ ಇಲ್ಲೆಲ್ಲ ಇಟ್ಟಿದ್ದೀನಿ ಪಾತ್ರೆಗಳನ್ನು ರಾಶಿ. ಈಗ ನಾನು ಕೆಲಸ ತಿಂಡಿ ತಿಂತೇನೆ, ದೋಸೆ ಹಾಕ್ಕೊಂಡು ನಿಮ್ಮ ಮತ್ತೆ ನೋಡಿ. ಓ ಕಿವಿಯಲ್ಲಿ ಹಾಕೊಂಡಿಲ್ಲ, ತಲೆ ಸ್ನಾನ ಮಾಡಿದ್ನೆಲ್ಲ ತೆಗೆದಿದ್ದೆ. ಸ್ನೇಹಿತರೆ, ಈಗ ಬೆಳಗ್ಗೆ ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟ್ ನಂದೀಗ. ಈಗ ನಾನು ಬಟ್ಟೆ ತೊಳೆದು ಹಾಕ್ತೇನೆ. ಬೆಳಗ್ಗೆ ಶ್ರೇಯನ್ಗೆ ತಿಂಡಿ ಮಾಡಿಕೊಟ್ಟೆ, ಯಜಮಾನ್ರಿಗೆ ತಿಂಡಿ ಮಾಡಿದೆ, ನಾನು ತಿಂಡಿ ತಿಂದೆ, ಎಲ್ಲ ಆಗಿದೆ. ಈ ಪೂಜೆ ಎಲ್ಲ ಆಯಿತು. ಬಟ್ಟೆ ಒಂದು ತೊಳಿಬೇಕಷ್ಟೇ. ಬಟ್ಟೆ ತೊಳೆದು ಹೊರಗಡೆ ಹೋಗ್ತೀನಿ. ಈಗ ಸ್ವಲ್ಪ ಕೆಲಸ ಇದೆ ನನಗೆ, ಹೊರಗಡೆ ಹೋಗ್ತೀನಿ. ಮಳೆ ಮಾತ್ರ ಫುಲ್ ಇದೆ ಇವತ್ತು, ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು. ಬೆಳಗ್ಗೆಯಿಂದ ಮಳೆಯೇ ಬಿಟ್ಟಿಲ್ಲ, ನೈಟ್ ಕೂಡ ಫುಲ್ ಮಳೆ ಇತ್ತು. ಹಾಗಾಗಿ ಈಗ ಬಂದು ಮಧ್ಯಾಹ್ನದ ಏನಾದರೂ ಸ್ವಲ್ಪ ಅಡುಗೆದು ನೋಡ್ತೇನೆ, ಇಲ್ಲಾಂದರೆ ಇದು ಇದೆ, ಇನ್ನೊಂದು ಸ್ವಲ್ಪ ಈರುಳ್ಳಿ ಗೊಜ್ಜು ಮಾಡಿದ್ನೆಲ್ಲ ಅದು ಇದೆ. ಬೆಳ್ತಕ್ಕಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅದು ಟೇಸ್ಟ್, ಅದರೊಟ್ಟಿಗೆ ಸಖತ್ತಾಗಿರುತ್ತೆ. ಒಂದು ಸ್ವಲ್ಪ ಅನ್ನ ಒಂದು ಮಾಡಿಟ್ಟು ಹೋಗಿಬಿಡ್ತೀನಿ. ಬರುವಾಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಮುಂದೆ ಯಜಮಾನ್ರು ಬಂದರೆ ಅವ್ರು ಊಟ ಮಾಡಿ ಹೋಗ್ತಾರೆ. ಅದಕ್ಕಾಗಿ ನಾನೀಗ ಹೋಗಿ ಬರ್ತೇನೆ. ಮೊದಲಿಗೆ ಬೇಗ ಬೇಗ ಬಟ್ಟೆ ತೊಳೆದು ಹಾಕ್ತೇನೆ. ಬಟ್ಟೆ ತೊಳೆದು ಹಾಕಿ ಅನ್ನ ಅನ್ನಕ್ಕಿಟ್ಟು ಬಟ್ಟೆ ತೊಳೆದ್ಕೊಂಬಂದು ಹೋಗ್ತೇನೆ. ಬಿಸಿಲು ಬೀಳುತ್ತೆ, ಅದರೊಳಗಡೆನೇ ಮಳೆ ಬರ್ತಾಯಿದೆ, ಎರಡೂ ಆಗ್ತಾಯಿದೆ ಇವತ್ತು. ಈಗ ಬಿಸಿಲು ಬಂತು ನೋಡಿ, ನೀವು ಮಾತಾಡೋವಾಗ ಬಿಸಿಲಿರಲಿಲ್ಲ ನಿಮ್ಮ ಒಟ್ಟಿಗೆ, ಈಗ ಐದು ಸೆಕೆಂಡಲ್ಲೇ ಹಿಂಗೆ ಮಳೆ ಬರುತ್ತೆ ಹೋಗುತ್ತೆ, ಈ ಥರ ಮಾಡ್ತಾಯಿದೆ ಇವತ್ತು. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನೊಂದು ವಿಚಾರ, ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು. ಸೀರೆದ್ದು ಇದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೇನೆ ಅಂತ ಹೇಳ್ತಾನೆ ಇದ್ದೀನಿ ವಿಡಿಯೋದಲ್ಲಿ. ಹಾಗಾಗಿ ಸೀರೆನ ಇನ್ನೂ ಬಂದಿಲ್ಲ, ನಿಮ್ಮ ಮುಂಚೆನೇ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ ನಂದು ಹೊಸ ಬಿಸ್ನೆಸ್ಗೆ. ಈಗ ಹೋಗಿ ಬರ್ತೇನೆ ಬೇಗ ಬೇಗ ಬಟ್ಟೆ ತೊಳೆದು ಹಾಕಿ. ಅಲ್ಲಿಗೆ ಹೋದ್ಮೇಲೆ ನಾನು ಸ್ವಲ್ಪ ಅವ್ರ ಮನೆಯದೆಲ್ಲ ವಿಡಿಯೋ ಮಾಡೋದಕ್ಕಾಗಲ್ಲ ನಮ್ಮ ಅಮ್ಮವ್ರ ಮನೆಯಲ್ಲಿ, ಹಾಗಾಗಿ ನಮ್ಮ ಮನೆಯದಷ್ಟೇ ಹಾಕೋದು. ಸಿಗ್ತೇನಂತೆ. ನೋಡಿ ಇಲ್ಲಿ ಏನು ಗೊತ್ತಾ, ನನಗೆ ಇದೆಲ್ಲ ಮಸಾಲೆ ಸಾಮಾನನ್ನು ಇಟ್ಕೊಳ್ಳಿಕ್ಕೆ ಗರಂ ಮಸಾಲೆ ಈ ಥರ ಎಲ್ಲ ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕಿ ಹಾಕಿ ಇಟ್ಕೋಬೇಕಾಗಿ ಬಂದಿದೆ. ಯಾಕೆ ಅಂತಂದರೆ ಇಡಲಿಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಇಷ್ಟು ದಿನ. ಫ್ರಿಜ್ಜಲ್ಲಿ ಇಟ್ಟರೆ ಅಲ್ಲಿ ಏನೂ ಸಾಮಾನು ಹಿಡಿದಿಲ್ಲ. ನಮ್ಮದು ಸಿಂಗಲ್ ಡೋರ್ದು ಸಣ್ಣದಿದೆ ಫ್ರಿಜ್ಜು, ಅದಕ್ಕಾಗಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಇವು ಕಟ್ ಮಾಡಲ್ದು ಅದಾವು, ಇವನ್ನ ಹಾಗೆ ಇಡ್ತೀನಿ ಕಟ್ ಮಾಡಲ್ದು. ಇವು ಕಟ್ ಮಾಡಿದ್ದು ನನಗೆ ತುಂಬ ದಿನದ ಹಿಂದ್ಗಡೆ ನಮ್ಮ ಅಮ್ಮಾರೊಂದು ಮಸಾಲೆ ಡಬ್ಬಿ ಕೊಟ್ಟಿದ್ದರು, ಈ ಥರದ್ದು. ನೋಡಿ ಎಷ್ಟು ಇದು ಇದೆ. ಓ ತುಂಬ ವರ್ಷದ್ದು ಇದು, ಇಲ್ಲಿದಲ್ಲ ಫಾರಿನ್ದಂತೆ. ತುಂಬ ದಿನದ ಹಿಂದೆ ಕೊಟ್ಟರು, ಒಂದು ಎರಡು ಮೂರು ವರ್ಷ ಆಯಿತು ಕೊಟ್ಟು. ಅದನ್ನು ನಾನು ಮೇಲೆ ಎತ್ತಿಟ್ಟಿದ್ದೆ, ಹಾಗಾಗಿ ನನಗೆ ಸಿಕ್ಕಿರಲಿಲ್ಲ. ನಿನ್ನೆ ಕ್ಲೀನ್ ಮಾಡುವಾಗ ಸಿಕ್ಕಿದೆ. ಇದರಲ್ಲಿ ಹಾಕಿಟ್ಟಿದ್ನೆ. ಟೋಟಲ್ ಎಂಟು ಡಬ್ಬಿ ಇದೆ, ತಿರುಗ್ತದೆ ನೋಡಿ ಈ ಥರ. ಇದು ಕಾಣಿಸುತ್ತಾ ನಿಮಗೆ? ಈ ಥರ ಯಾವ ಕಡೆ ಬೇಕಾದರೂ ತೊಗೋಬೋದು. ಹಾಗಾಗಿ ನಮಗೆ ಗೊತ್ತಾಗ ಈ ಥರ ತೆಗಿಲಿಕ್ಕಿರುತ್ತೆ ಇದು. ನೋಡಿ ಇಲ್ಲಿ ಈ ಥರ ಬರುತ್ತೆ. ಇಷ್ಟು ಡಬ್ಬಿ ಇದೆ ನಿಮಗೆ ಸಾಕಲ್ಲ. ಒಂದು ಐವತ್ತು ಗ್ರಾಮ್ದು ಮಸಾಲೆ ಈ ಹಿಡಿತದೆ. ಇದ್ರ ಮೇಲೆ ಇಲ್ಲಿ ಬರಿತೇನೆ ನಾನು, ಯಾವುದಿದು ಡಬ್ಬಿ ಅಂತ ಗೊತ್ತಾಗಲ್ಲ ನಮಗೂ ಅಷ್ಟು ಮಸಾಲೆಗಳು.
ಮಸಾಲೆ ಯಾವುದು, ಗರಂ ಮಸಾಲೆ ಯಾವುದು ಅಂತೇಳಿ ಇದ್ರ ಮೇಲೆ ಬರೆದು ಹಾಕ್ತೀನಿ. ಇದೆಲ್ಲ ಮಸಾಲೆನ ಇದ್ರೊಳಗಡೆ ಹಾಕೋಬೇಕಂತೇಳಿ ಡಿಸೈಡ್ ಮಾಡೀನಿ. ಇದೆಲ್ಲ ಹಾಕಿದ ಮೇಲೆ ತೋರಿಸ್ತೇನೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಮಸಾಲೆ ಡಬ್ಬಿ ನಾನು ಇನ್ನೊಂದು ಮೀಶೋ ಒಳಗಡೆ ತರಿಸಿದ್ದೀನಿ. ಅದರಲ್ಲಿ ಎಲ್ಲ ಇದನ್ನು ಹಾಕಿಟ್ಟಿದ್ದೀನಿ, ಚಕ್ಕೆ, ಲವಂಗ, ಜೀರಿಗೆ, ಸಾಸಿವೆ ಇಂಥದ್ದೆಲ್ಲ ಹಾಕಿಟ್ಟಿದ್ದೀನಿ. ಈ ಗರಂ ಮಸಾಲೆ, ಚಿಲ್ಲಿ ಪೌಡರ್ ಈ ಥರದ್ದೆಲ್ಲ ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರ. ನನ್ನ ಜೀವನ ಈ ಥರ ಇದೆ. ಎಲ್ಲಿ ಇಡ್ಲಿಕ್ಕಿದು ಇಲ್ಲ ನಮ್ಮಲ್ಲಿ. ಮತ್ತು ಶೋಕೇಶ್ಗಳು ಏನೂ ಮಾಡಿಲ್ಲ ನಮ್ಮ ಮನೆಯಲ್ಲಿ. ಹಾಗೆ ಒಟ್ಟು ಮನೆ ಒಂದು ಇದು ಮಾಡ್ಕೊಂಡಿವಿ. ಯಾಕಂದ್ರೆ ನಮ್ಗೆ ಅದು ಅವಾಗ ಬಾಡಿಗೆ ಮನೆ ತುಂಬಾ ಕಷ್ಟ ಇತ್ತು, ಅದಕ್ಕಾಗಿ ಸ್ಥಳ ಇದೆ ಅಂಥೇಳಿ ಮಾಡ್ಕೊಂಡಿವಿ. ಈಗ ಮಸಾಲೆ ಎಲ್ಲ ಹಿಂಗೆ ಇಟ್ಕೊಳ್ಳಿಕ್ಕೆ ತೊಂದರೆ ಆಗ್ತಾಯಿದೆ. ಶೋಕೇಸ್ ಥರ ಇದ್ರ ಒಳಗಡೆ ಕಿಚನ್ ರೂಮಲ್ಲಿ ಅದು ಏನು ಅನ್ನಿಸ್ತಿರ್ಲಿಲ್ಲ. ಈಗ ಇದೆಲ್ಲವನ್ನು ಈಗ ಹಾಕೊಂಡ್ಬಿಡ್ತೀನಿ, ಹಾಕಿ ಇದ್ರ ಮೇಲೆ ಬರೆದು ಬಿಡ್ತೀನಿ ನೋಡಿ. ಮಸಾಲೆ ಬಾಕ್ಸ್ ರೆಡಿ ಮಾಡಿದ್ನಿ. ಇಲ್ಲೆಲ್ಲ ನೋಡಿ ಲೈನಾಗಿ ಈ ಕಡೆ ಈ ಥರ ಎಲ್ಲ ಬರೆದು ಇಟ್ಟಿದ್ದೀನಿ. ಕಾಣ್ತಿರ್ಬೋದು ಎಷ್ಟು ಚೆನ್ನಾಗಿಲ್ಲ. ಲೈಟ್ ಹಾಕಿದ್ದಿಲ್ಲ ನೋಡಿ. ತಿರುಗಿಸ್ ತಿರುಗುತ್ತೆ, ಕೆಳಗಡೆ ಒಂದು ಹೈಟ್ ಇದು ಇದೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಆಯ್ತಲ್ಲ. ಈಗ ಇಲ್ಲಿ ಇದು ಮೀಶೋದಲ್ಲಿ ತರಿಸಿರೋಂಥದ್ದು ಇದು ಕೂಡ. ಇದರಲ್ಲಿ ಟೋಟಲ್ಲಾಗಿ ಎಂಟು ಎಂಟು ಹದಿನಾರು ಡಬ್ಬಿದಾವೆ, ಹದಿನಾರು ಬಾಕ್ಸ್ದವು. ಕಲರೆಲ್ಲ ಹೋಗಿದೆ ನೋಡಿ, ಟೋಪನ್ ಏನೂ ಉಳಿದಿಲ್ಲ, ತುಕ್ಕು ಹಿಡ್ದಿದೆ. ತೊಳಿತೀವಿ ಪದೇ ಪದೇ, ಅದಕ್ಕಾಗಿ ಇದು ಕೂಡ ತಿರುಗುತ್ತೆ ಚೆನ್ನಾಗಿ. ಅದಕ್ಕೆ ಇದರಲ್ಲಿ ಈ ಥರ ಎಲ್ಲ ಮಸಾಲೆಗಳನ್ನ ಇಟ್ಕೊಂಡು ಇದರಲ್ಲಿ ಪೌಡ್ರ್ಗಳನ್ನ ಹಾಕಿಟ್ಕೋತೀನಿ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬರು ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ತೆಂಗಿನಕಾಯಿ ದೋಸೆ ಮಾಡಲಿಕ್ಕೆ ನಾನು ಐದು ಗಂಟೆಗಳ ಕಾಲ ಅಕ್ಕಿನ ನೆನೆ ಇಟ್ಟಿದ್ದೆ. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ನಾನು ಅಕ್ಕಿನ ಹಾಕ್ತೇನೆ ಎಲ್ಲ. ನೋಡಿ ಇಲ್ಲಿ ಎಲ್ಲ ಅಕ್ಕಿ ಹಾಕಿದ ಮೇಲೆ ಇಲ್ಲಿ ತೆಂಗಿನಕಾಯಿ, ಎಳಿ ತೆಂಗಿನಕಾಯಿ ಇದೆ ಇದು ನೋಡಿ. ಮೇಲ್ಗಡೆ ಸಿಪ್ಪೆ ಸಹ ಬೆಳೆದಿಲ್ಲ, ಅಷ್ಟು ಈ ಥರ ಇದೆ. ಅದಕ್ಕೆ ಸಿಪ್ಪೆ ನಾನು ತೆಗೆದಿಲ್ಲ. ನೀವು ತುರಿದು ಒಳ್ಳೆಯದು ತೆಂಗಿನಕಾಯಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ತೆಂಗಿನಕಾಯಿ ನೀರನ್ನೇ ಹಾಕ್ತೇನೆ. ತೆಂಗಿನಕಾಯಿ ಉಳಿದಿರೋಂಥ ನೀರನ್ನೇ ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಬೇರೆ ನೀರು ಹಾಕ್ಕೊಳ್ಳಿ. ಈಗ ಇದನ್ನು ನೈಸಾಗಿ ನಾನು ದೋಸೆ ಹಿಟ್ಟನ್ನು ಯಾವ ಥರ ರುಬ್ತೀವಿ ಆ ಥರ ರುಬ್ತೇನೆ ನೋಡಿ. ಇಲ್ಲಿ ಇಷ್ಟು ನೈಸಾಗಿ ರುಬ್ಬಿದರೆ ಆಯಿತು. ಇದನ್ನೀಗ ಒಂದು ಪಾತ್ರೆಗೆ ನಾನು ಹಾಕೊಂಡ್ಬಿಡ್ತೇನೆ ನೋಡಿ. ಇದಕ್ಕೆ ಎಲ್ಲವನ್ನು ಹಾಕಿಬಿಡ್ತೇನೆ ನೋಡಿ. ಇಲ್ಲೇನು ರುಬ್ಬಿದ್ನೆಲ್ಲ ನಾನು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಬೆಳಗ್ಗೆವರೆಗೂ ಹಾಗೆ ಬಿಟ್ಬಿಡ್ತೇನೆ ನೋಡಿ. ಇಲ್ಲಿ ನಾನು ಏನು ನೈಟು ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ, ಅದು ಉಪ್ಪದು ಏನು ಹಾಕಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿದೆ ಹಿಟ್ಟು, ಸಖತ್ತಾಗಿದೆ. ಇದಕ್ಕೀಗ ಉಪ್ಪು ಹಾಕಿ ಉಪ್ಪು ಹಾಕ್ತೇನೆ ಸ್ವಲ್ಪ.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ನಾನು. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕು ಇದಕ್ಕೆ, ಗಟ್ಟಿಯಾಗಿದೆ ಹಿಟ್ಟು. ನೋಡಿ, ಇಲ್ಲಿ ನೀರು ಹಾಕ್ತೀನಿ, ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ತುಂಬ ನೀರು ಹಾಕಬೇಡಿ. ಇದು ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಇರಬೇಕು, ತಿಕ್ಕಾಗಿಯೇ. ಈಗ ನೋಡಿ ನೋಡಿ ಇಷ್ಟು ಹಿಟ್ಟಿದ್ರೆ ಸಾಕು. ಉಪ್ಪು ಹಾಕಿದ ಮೇಲೆ ಒಂದು ಐದು ನಿಮಿಷ ಬಿಡ್ತೇನೆ. ಬಿಟ್ಟು ನಿಮಗೆ ದೋಸೆ ಹಾಕಿ ತೋರಿಸ್ತೇನೆ. ಒಂದು ಹತ್ತು ನಿಮಿಷದವರೆಗೆ ಬಿಟ್ಟಿದ್ದೆ ನೋಡಿ. ಈಗ ಉಪ್ಪೆಲ್ಲ ಹದವಾಗಿದೆ. ಈಗ ದೋಸೆ ಹಾಕೋಣ ಬನ್ನಿ. ದೋಸೆ ಹೇಗೆ ಬರ್ತಾವ ಅಂಥೇಳಿ ನೋಡಿ. ಇಲ್ಲಿ ಹಂಚು ಕೂಡ ಕಾದಿದೆ ಆಲ್ರೆಡಿ. ಇಲ್ಲಿ ಈಗ ದೋಸೆ ಹಿಟ್ಟನ್ನು ಹಾಕ್ತೇನೆ. ಒಂದು ಟೇಬಲ್ ಸ್ಪೂನ್ ಅಷ್ಟು ದೋಸೆ ಹಿಟ್ಟನ್ನು ಹಾಕಿದ್ದೇನೆ ಇಲ್ಲಿ ನೋಡಿ. ಇದನ್ನು ತುಂಬ ಸ್ಪ್ರೆಡ್ ಮಾಡಬಾರ್ದು, ಇಷ್ಟೇ ಸಾಕು. ಸ್ವಲ್ಪ ಕಣ್ಣು ಕಣ್ಣು ಬೀಳುವಾಗ ನಾವು ಎಣ್ಣೆ ಹಾಕಬೇಕಾಗತ್ತೆ. ನೋಡಿ, ಕಣ್ಣು ಕಣ್ಣು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಲ್ಲ ದೋಸೆಗೆ. ಈ ಥರ ದೋಸೆಗೆ ಕಣ್ಣು ಕಣ್ಣು ಬಿದ್ದರೆ ದೋಸೆ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂಥೇಳಿ ಗೊತ್ತಾಗುತ್ತೆ ನಮಗೆ. ನೋಡಿ, ಎಷ್ಟು ಚೆನ್ನಾಗಿ ಬೀಳ್ತಾ ಇದ್ದಾವೆ ನೋಡಿ. ಇಲ್ಲಿ ಬೇಕಾದ್ರೆ ಎಣ್ಣೆ ಹಾಕ್ಕೊಳ್ಳಿ, ಇದು ಆಪ್ಷನಲ್, ನಿಮಗೆ ಬೇಡಾದರೆ ಬಿಡ್ಬೋದು. ನೋಡಿ ನೋಡಿ ಇಲ್ಲಿ ದೋಸೆ ರೆಡಿಯಾಗಿದೆ. ಎರಡು ಸೈಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಕಾಯಿ ದೋಸೆನ ಈಗ ರೆಡಿ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ತೆಂಗಿನಕಾಯಿ ದೋಸೆ ರೆಡಿಯಾಗಿದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ನಿಮ್ಗೆ ಗೊತ್ತಾಗಿರ್ಬೋದು. ಸಖತ್ತಾಗಿದೆ ನೋಡಿ. ಇದು ಸ್ಪಂಜ್ ಥರ ಹೇಗೆ ತೂತು ಬಿದ್ದಿದೆ, ಸಖತ್ತಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.